ಆದೈವ ರೂಪಮಪರಂ ಜ್ಞಾನಂ ವದೇವಂ ಸಿದ್ಧಾಶ್ರಮೋಯಂ ನಿತ್ಯಂ ವದೈವ ಕಲ್ಯಾಣರೂಪಮಪರಂ ಮೈತಂ ವದೇವಂ ಆತ್ಮಾನುಭೂತಿವರದಂ ವೈತಂ ವದೇವಂ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಯಾರು ಯಾರು ದಯೆಯ ಸಾಕ್ಷಾತ್ ಮಹಾಸಾಗರವಾಗಿರುವರೋ, ಯಾರು ಕರುಣೆಯ ಸಾಕ್ಷಾತ್ ಪ್ರವಾಹವಾಗಿರುವರೋ, ಯಾರು ಸಾಧನೆಯ ಸಾಕಾರ ಸ್ವರೂಪರಾಗಿರುವರೋ, ಯಾರು ಚೇತನದ ಸಜೀವ ಬಿಂದುವಾಗಿರುವರೋ, ಉಚ್ಚಕೋಟಿಯ ಯೋಗಿಗಳು ಒಂಟಿಕಾಲಲ್ಲಿ ನಿಂತು ಯಾರ ಬರುವಿಕೆಗಾಗಿ ಕಾತುರದಿಂದ ಪ್ರತೀಕ್ಷೆ ಮಾಡುತ್ತಿರುತ್ತಾರೆಯೋ, ಯಾರ ಸ್ಪರ್ಶ ಮಾತ್ರದಿಂದಲೇ ಮಣ್ಣು ಸಹ ಪೂರ್ಣ ದಿವ್ಯವಾಗುತ್ತದೆಯೋ, ಯಾರ ಸ್ಪರ್ಶ ಮಾತ್ರದಿಂದಲೇ ಸಿದ್ಧಯೋಗ ಸರೋವರದ ನೀರು ಕಾಯಕಲ್ಪ ಮಾಡುವ ಸಾಮರ್ಥ್ಯವನ್ನು ಪಡೆಯುತ್ತದೆಯೋ, ವೃದ್ಧಾಪ್ಯವನ್ನು ಯೌವನಾವಸ್ಥೆಗೆ ಪರಿವರ್ತಿಸುವ ಶಕ್ತಿಯನ್ನು ಹೊಂದುತ್ತದೆಯೋ, ಯಾರು ಸಿದ್ಧಾಶ್ರಮದ ಪೂರ್ಣ ರೂಪದಲ್ಲಿ ಪ್ರಾಣ ಸ್ವರೂಪರಾಗಿರುವರೋ, ಏಕೆಂದರೆ ಎಲ್ಲಿ ಮೃತ್ಯು ಇಲ್ಲವೋ ಅಲ್ಲಿ ಯಾವುದೇ ಪ್ರಕಾರದ ಕುಂದುಕೊರತೆ ಏಕೆಂದರೆ ಎಲ್ಲಿ ಮೃತ್ಯು ಇಲ್ಲವೋ ಅಲ್ಲಿ ಯಾವುದೇ ಪ್ರಕಾರದ ಕುಂದುಕೊರತೆಗಳಿಲ್ಲವೋ ಅಲ್ಲಿ ಸಾಕ್ಷಾತ್ ಬ್ರಹ್ಮ, ವಿಷ್ಣು ಮತ್ತು ಶಿವಸ್ವರೂಪರು, ಬ್ರಹ್ಮಸ್ವರೂಪ, ಚೈತನ್ಯ ಸ್ವರೂಪ, ದಿವ್ಯ ಸ್ವರೂಪರು ಆದ ಭಗವತ್ಪಾದ್ ಗುರುದೇವ್ ಸ್ವಾಮಿ ಸಚ್ಚಿದಾನಂದರು ಸಾಕಾರ ಸಶರೀರ ಸಮಿ ಸಾಕಾರ ಸಶರೀರ ಸಮಗ್ರ ರೂಪದಲ್ಲಿ ಉಪಸ್ಥಿತರಾಗಿರುತ್ತಾರೆ. ಅಂತಹ ಸಿದ್ಧಾಶ್ರಮದ ಹೋಲಿಕೆಯನ್ನು ಯಾವುದೇ ಅನ್ಯಲೋಕದೊಂದಿಗೂ ಮಾಡುವುದು ಸಾಧ್ಯವಿಲ್ಲ. ಅಂತಹ ಸಿದ್ಧಾಶ್ರಮದ ವರ್ಣನೆಯನ್ನು ಮನುಷ್ಯ ಮಾತ್ರರಾದವರು ತಮ್ಮ ಬಾಯಿಂದ ಉಚ್ಚರಿಸುವುದು ಸಾಧ್ಯವೇ ಇಲ್ಲ. ಯಾವ ಸಿದ್ಧಾಶ್ರಮವನ್ನು ತಲುಪುವುದಕ್ಕಾಗಿ ಉಚ್ಚಕೋಟಿಯ ಭಾವಭೂಮಿ, ಉಚ್ಚಕೋಟಿಯ ಚೈತನ್ಯತೆ, ಉಚ್ಚಕೋಟಿಯ ಪೂರ್ಣತೆ ಹಾಗೂ ತಪಸ್ಸುಗಳ ಅತ್ಯಧಿಕ ಅನಿವಾರ್ಯತೆ ಇರುತ್ತದೆಯೋ ಮತ್ತು ಅಲ್ಲಿಗೆ ಹೋಗಿ ತಲುಪಿದ ನಂತರ ಮನುಷ್ಯನು ತನ್ನನ್ನು ತಾನು ಪೂರ್ಣತೆಯಿಂದ ಬ್ರಹ್ಮನಲ್ಲಿ, ಪರಮಾತ್ಮನಲ್ಲಿ ಲೀನಗೊಳಿಸುವಲ್ಲಿ ಸಫಲನಾಗುತ್ತಾನೆಯೋ ಅಂತಹ ಪ್ರಾಣಸ್ವರೂಪ ಸಿದ್ಧಾಶ್ರಮದ ಆಧಾರ ಗುರುದೇವ್ ಸ್ವಾಮಿ ಸಚ್ಚಿದಾನಂದರಾಗಿದ್ದಾರೆ. ಅವರ ನಾಮಸ್ಮರಣೆ ಮಾಡುವುದೇ ಜೀವನದ ಪೂರ್ಣತೆಯಾಗಿದೆ. ಅವರ ನಾಮಸ್ಮರಣೆ ಮಾಡುವುದೇ ಜೀವನದ ದಿವ್ಯತೆಯಾಗಿದೆ. ಅವರ ಹೆಸರನ್ನು ಉಚ್ಚರಿಸುವುದೇ ಅಂತಹ ಪವಿತ್ರತೆಯ ಅನುಭೂತಿಯಾಗಿದೆ. ಅಂತಹ ತಪಸ್ಸಿನ ಆಧಾರವಾಗಿದೆ. ಅಂತಹ ಶ್ರೇಷ್ಠತೆಯ ಚಿಂತನೆಯಾಗಿದೆ. ಅದು ತನ್ನಲ್ಲಿಯೇ ತಾನು ವಿರಾಟಮಯವಾಗಿದೆ. ನಾನು ಅಂತಹ ಗುರುದೇವ್ ಸ್ವಾಮಿ ಸಚ್ಚಿದಾನಂದರನ್ನು ಪೂರ್ಣತೆಯಿಂದ ಧ್ಯಾನ ಮಾಡುತ್ತಾ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.